ಬಿ ಪಿ ಅಂದ್ರೆ ಏನ್ರಿ ಮಾನ್ಯ ನಗರ ಶಾಸಕರೇ ಪಬ್ಲಿಕ್ ಪೈಸಾ ಪ್ರೈವೇಟ್ ಮೇಲೆ ಲೂಟೋ ಯೋಜನೆಯನ್ನ ನೀವು ಇವತ್ತು ಕೆಲ ರಾಜಕಾರಣಿಗಳು ಮಾಡ್ತಾ ಇದೀರಿ ಅಂತ ನಮಗೆ ಸಂಶಯ ಅದು ಉತ್ತಂತ ನಿರಪರಾಧಿ ಹೋರಾಟಗಾರನ ರೊಕ್ಕ ತಗೊಂಡು ಹೋಗ್ತಾರ ಪೇಮೆಂಟ್ ಗಿರಾಕಿದಾವ ಪ್ರೂವ್ ಮಾಡ್ರಿ ನಮ್ಮ ದೇಶ ಕಾಯುವ ಸೈನಿಕರು ಮಾಜಿ ಏನಾಗಿದ್ದಾರೆ ಅವರು ಬೆಂಬಲ ಕೊಟ್ಟಿದ್ದಾರೆ ದೇಶ ಕಾಯುವ ಸೈನಿಕರಿ ಹೋರಾಟಕ್ಕೆ ಬಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅವ್ರ ಕ್ಷಮೆಯನ್ನ ಬೇಷರತ್ತಾಗಿ ಕ್ಷಮೆ ಕೇಳಬೆಟ್ ನೀವು ಅದಕ್ಕೆ ನಲ್ವರ್ಗೊಂದು ಸ್ಟೇಟ್ಮೆಂಟ್ ನೋಡಿದ್ರೆ ಅವ್ರದ್ದು ಬಹಳ ಅಚ್ಚರಿ ಅನ್ನಿಸ್ತು ಎಲ್ಲ ಹೋರಾಟ ಮಾಡೋರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಲಿಸ್ಲಕತ್ತಿಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಾಗ ಕಲ್ಸ್ಲಾಕತ್ತಾರ ಹೌದಪ್ಪ ಇವತ್ತು ನನ್ನ ಮಗನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಾಗ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಇಲ್ಲಿ ಇಲ್ಲಿದ್ದವ್ರು ಯಾಕೆ ಕಳಿಸಿದ್ರು ಸರ್ಕಾರಿ ಶಾಲೆಯ ಪರಿಸ್ಥಿತಿ ಗಂಭೀರ ಆಗ್ಯದ ಅದಕ್ಕೆ ಕಾರಣ ನೀನು ಹೋಮ ಭಾವ ಸರ್ಕಾರದಿಂದ ಆರಿಸಿ ಬಂದಂತ ಜನಪ್ರತಿ ಕಾರಣ ಸರ್ಕಾರಿ ಶಾಲೆಗಳು ಚಲೋ ಇದ್ದು ಅಂದ್ರೆ ನಾವ್ಯಾಕೆ ಗೌರ್ಮೆಂಟ್ ಶಾಲೆಗೆ ಬಿಟ್ಟು ಪ್ರೈವೇಟ್ ಶಾಲೆಗೆ ಕಳಿಸ್ತಿದ್ವಿ ನಮ್ಮ ಮಕ್ಕಳನ್ನ ನಿಮ್ಮ ರಾಜಕಾರಣ ಏನು ಇಟ್ಕೊಳ್ರಿ ನೀವು ಶಿವಾನಂದ ಪಾಟ್ರೀರ್ ಇರ್ಬೋದು ವಸನಗೌಡ ಇರಬಹುದು ಯಾವುದೇ ರಾಜಕಾರಣಿ ಇರ್ಬೋದು ನಿಮ್ಮ ನಿಮ್ಮ ರಾಜಕಾರಣ ನಿಮ್ಮ ನಿಮ್ಮ ಮಟ್ಟಿಗೆ ಇಟ್ಕೊಡ್ರಿ ಅದನ್ನ ತಂದು ಹೋರಾಟಗಾರ ಮೇಲೆ ಹಾಕಬೇಡ್ರಿ ಬೇಸರ ಕ್ಷಮೆ ಕೇಳ್ರಿ ಇಲ್ಲಿಕಂದ್ರೆ ವಿಜಯಪುರ ಜನತೆಗೆ ನಾನು ಸ್ವಾಭಿಮಾನಿ ಜನತೆಗೆ ನಾನು ಆಗ್ರಹ ಮಾಡ್ತೀನಿ ವಿಜಯಪುರದ ಸ್ವಾಭಿಮಾನಿ ಜನತೆಗೆ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ ನಗರ ಶಾಸಕರನ್ನ ಅವರು ಕ್ಷಮೆ ಕೇಳುವ ಯಾವುದೇ ಸಭೆ ಸಮಾರಂಭಗಳಿಗೆ ನೀವು ಕರೀಬೇಡ್ರಿ ಅಂತ ಗೊತ್ತಾಗ್ತದೆ ಅವ್ರು ಮಾಡಿ ತಪ್ಪದವಲ್ವಾ ಅನ್ನೋದು ಅದಕ್ಕೆ ದಯಮಾಡಿದ್ರಲ್ಲಿ ಮಾನ್ಯ ಶಾಸಕರೇ ರಾಜಕೀಯ ಮಾಡಬೇಡ್ರಿ ನಿಮ್ಮ ಬಗ್ಗೆ ಗೌರವವಾದ ಒಂದು ಜನಪ್ರತಿನಿಧಿ ಅದಿರಿ ಅದಕ್ಕೆ ನಿಮ್ಮ ಹೇಳಿಕೆಯನ್ನು ಹಿಂಪಡೆದು ಬೇಷರತ್ತಾಗಿ ಹೋರಾಟಗಾರರು ಹಾಗೂ ಎಲ್ಲ ಹೋರಾಟಕ್ಕೆ ಬೆಂಬಲ ನೀಡಿದಂತ ಜನತೆಯನ್ನು ಕ್ಷಮೆಯನ್ನು ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ಆಗ್ರಹ ಮಾಡ್ರಿ ಈ ಹೋರಾಟಗಾರರು ಒಕ್ಕ ತಿಂದ ಮಾಡ್ತಾರೆ ಸಂಜೆ ಹೋಗೋಣ ಪೇಮೆಂಟ್ ತಗೋತಾರೆ ಹಂಗಂದ್ರೆ ನೀವು ಮಾಡಿದಂತ ಹೋರಾಟಕ್ಕೆ ನೀವು ಪೇಮೆಂಟ್ ತಗೊಂಡ್ ಮಾಡ್ತಿದ್ರಿ ಈ ಹೋರಾಟಗಾರ ಕೇಳಕತ್ತಾರೆ ಇವತ್ತು ಅವರು ಹಾ ಕೇಳ್ತಾರೆ ಯಾ ಅದ ಅದಕ್ಕೆ ದಯಮಾಡಿ ಮಾನ್ಯ ಶಾಸಕರೇ ತಕ್ಷಣ ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡಿಬೇಕು ವಿಜಯಪುರ ಜನತೆಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಇಲ್ಲಿಕಂದ್ರೆ ವಿಜಯಪುರ ಜನತೆ ಬರುವಂತ ದಿನಗಳಲ್ಲಿ ತಾವು ಕ್ಷಮೆ ಕೇಳದೆ ಇದ್ರೆ ಏನು ಉತ್ತರ ಕೊಡ್ಬೇಕು ಅವರ ನಿರ್ಣಯ ಮಾಡುವಂತ ಶಕ್ತಿ ಜನತೆಯ ಕೈಯಲ್ಲಿ ಇದೆ ಅನ್ನೋ ಎಚ್ಚರಿಕೆಯನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೊಟ್ಟಿದ್ದೆ ಬಿಜಾಪುರ್ ಮೇಯಾಕರ್ ಡೆಕೋರ್ ಮೇ ಹೋಲ್ಸೇಲ್ ಪ್ರೈಸ್ ಮೇ ಧಮಾಕೆದಾರ್ ಆಫರ್ಸ್ जिसमें ऑल टाइप्स ऑफ एक्सेसरीज जैसे कि एंड्रॉइड स्क्रीन हेडलाइट एल प्रोजेक्टर फॉगलैम्प स्पीकर जैसे सब एक्सेसरीज आपको जोया डेकोर में मिलेंगे और जोया डेकोर में क्रेडिट कार्ड और डेबिट कार्ड का भी ऑप्शन मौजूद है इनका एड्रेस है जोयाकर डेकोर बी कॉम्प्लेक्स शॉप नंबर तीन मनगुली रोड बीजापुर अगर आप हमारे न्यूज चैनल के माध्यम से जोया कार डेकोर विजिट करेंगे तो आप भी जोया कार डेकोर का होलसेल प्राइस में धमाकेदार ऑफर पा सकते हैं तो जोया कार डेकोर को विजिट करना ना भूलिएगा आपका अपना जोया कार डेकोर ज्यादा जानकारी के लिए स्क्रीन पर दिए गए नंबर्स पर कांटेक्ट करें और तिलद माता डिदरो तिलार दे माता डिदरो ननक मात्र अर्थ आकता इला याकंद्र ओब जवाबदारी ಕಳೆದ ಅಂದಾಜು ಮೂರು ತಿಂಗಳಗಳಿಂದ ಇವತ್ತು ನನಗನ್ನಿಸ್ತದೆ ಎಂಬತ್ತ್ ಮೂರನೇ ದಿನ ಇರಬೇಕು ಮೂರು ತಿಂಗಳುಗಳಿಂದ ನಿರಂತರವಾಗಿ ಜಿಲ್ಲೆಯ ವಿಶೇಷವಾಗಿ ನಗರದ ಎಲ್ಲ ಜನತೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಹೃದಯವಾಗ ಅಂಬೇಡ್ಕರ್ ವೃತ್ತದಲ್ಲಿ ಪಿ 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 ಮಾದರಿ ಬೇಡ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಬೇಕಂತೇಳಿ ಇಲ್ಲಿ ಹೋರಾಟ ನಡೆದದು ನನಗೆ ಬಹಳ ಅಚ್ಚರಿಯಾಗಿದ್ದೇನಪ್ಪ ಅಂದರೆ ಈ ಹೋರಾಟಕ್ಕೆ ವಿದ್ಯಾರ್ಥಿ ಸಂಘಟನೆಗಳು ದಲಿತ ಸಂಘಟನೆಗಳು ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಸಂಘಟನೆಗಳು ರೈತ ಸಂಘಟನೆಗಳು ಅಂಗವಿಕಲರು ಅಂದರೆ ದಿವ್ಯಾಂಗರ ಒಂದು ಸಂಘಟನೆ ಮಹಿಳಾ ಸಂಘಟನೆಗಳು ಅವರಿವರೆನ್ನದೇ ಮಠಾಧೀಶರು ವಿಶೇಷವಾಗಿ ಇದರಲ್ಲಿ ಅನೇಕ ವಿವಿಧ ಮಠಾಧೀಶರು ಗಣ್ಯ ವ್ಯಾಪಾರಸ್ಥರು ಎ ಪಿ ಎಮ್ ಸಿ ವರ್ತಕರು ಇವರೆಲ್ಲರಿಗೂ ನೀವು ಅಸಹ್ಯ ಮಾಡಿದಿರಲ್ಲ ಇವರೆಲ್ಲರನ್ನೂ ಇವತ್ತು ನೀವು ಹಣ ತಗೊಂಡು ನಾವು ಇಲ್ಲಿ ಪ್ರತಿಭಟನೆ ಕೂತಿವತ್ತು ಹೇಳುವ ಉದ್ದೇಶ ಏನು ಪಿ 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 ಅಂದರೆ ಏನ್ರಿ ಮಾನ್ಯ ನಗರ ಶಾಸಕರೇ ಪಬ್ಲಿಕ್ಕ ಪೈಸಾ ಪ್ರೈವೇಟ್ ಮೇ ಲೂಟೋ ಯೋಜನೆಯನ್ನ ನೀವು ಇವತ್ತು ಕೆಲ ರಾಜಕಾರಣಿಗಳು ಮಾಡ್ತಾ ಇದೀರಿ ಅಂತ ನಮಗೆ ಸಂಶಯ ಅದು ಹೋರಾಟಗಾರರಿಗೆ ನಿಂದನೆ ಮಾಡುವ ನಿಮ್ಮ ಉದ್ದೇಶವಾದರೂ ಏನು ಹೋರಾಟಗಾರಷ್ಟೇ ಅಲ್ಲ ಈ ಹೋರಾಟದಲ್ಲಿ ಬೆಂಬಲವಾಗಿ ನಿಂತ ಪೂಜ್ಯರು ಮಠಾಧೀಶರು ವಿವಿಧ ಸಂಘಟನೆಗಳು ಇವರನ್ನು ಎಲ್ಲ ನೀವು ಅಪಮಾನ ಮಾಡುವಂಥ ಒಂದು ಈ ಬುದ್ಧಿ ನಿಮಗೆ ಯಾಕೆ ಬಂತು ಅನ್ನೋದು ನಮಗೆ ಇವತ್ತಿಗೂ ತಿಳಿತಾ ಇಲ್ಲ ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ ಯಾಕೆ ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಆಗಬಾರ್ದು ಯಾಕೆ ಆಗಬಾರ್ದಪ್ಪ ಅಂದರೆ ಕೆಲ ಲ್ಯಾಂಡ್ ಮಾಫಿಯಾಗಳು ಇದರಲ್ಲಿ ಹಕ್ಕಿದ್ದಾರೆ ಈಗ ಹೊಸದು ಪಿ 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 ಮಾದರಿ ಏನಾದರೂ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅನುಮೋದನೆ ಕೊಟ್ಟಿದ್ಯಾತಂದರೆ ವಿಜಯಪುರದಲ್ಲಿ ದೊಡ್ಡ ಲ್ಯಾಂಡ್ ಮಾಫಿಯಾ ನಡೀತದೆ ಅವಾಗ ಏನು ಮಾಡ್ತಾರೆ ಪಿ ಪಿ ಅವರು ಈಗ ಇರುವಂತರ ಸರ್ಕಾರಿ ಆಸ್ಪತ್ರೆಯಲ್ಲಿಯ ಜಾಗವನ್ನು ಬಿಟ್ಟು ಬೇರೆ ಜಾಗವನ್ನು ಖರೀದಿ ಮಾಡ್ತಾರೆ ಅದಕ್ಕೆ ಹೇಳದೆ ನಾನು ಲ್ಯಾಂಡ್ ಮಾಫಿಯಾ ಆಗ್ತದೆ ಅವಾಗ ಜಮೀನನ್ನು ಖರೀದಿ ಮಾಡ್ಲಿಕ್ಕೆ ರೊಕ್ಕ ತಗೋತಾರೆ ಸಾರ್ವಜನಿಕರ ದುಡ್ಡನ್ನು ಟ್ಯಾಕ್ಸ್ ಕಟ್ಟಿದಂತ ದುಡ್ಡನ್ನು ಕೊಳ್ಳೆ ಹೊಡಿಯುವಂತ ಒಂದು ವ್ಯವಸ್ಥಿತ ಸಂಚನ್ನು ರೂಪಿಸಿದ್ದಾರೆ ಇದು ಇದ್ದಾಗ ಯಾಕೆ ನೀವು ಇನ್ನೊಂದು ಪಿ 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 ಮಾಡಲಿಕ್ಕೆ ಹತ್ತಿರಿ ಅಂತ ಟ್ರಾಮಾ ಸೆಂಟರ್ ಅಲ್ಲಿ ನರ್ಸಿಂಗ್ ಕಾಲೇಜ್ ಅದ ಆರ್ಥೋಪೆಡಿಕ್ ಸೆಂಟರ್ ಅದ ಭವ್ಯವಾದಂಥ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ ಹಿಂದಿರುವಂಥ ಸಚಿವರು ಪಿ ಪಿ ಪಿಗ ಯಾಕೆ ಹೋಗ್ತಾ ಇದ್ದೀರಿ ಉದ್ದೇಶ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಮಾಹಿತಿಯೂ ಅದೋ ಇಲ್ಲೋ ಅಧಿವೇಶನ ನಡೆದ ತಮ್ಮ ಮಾಧ್ಯಮ ಮಾಧ್ಯಮಗಳ ಮುಖಾಂತರ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಒಂದು ನೂರ ನಲವತ್ತೊಂಬತ್ತು ಎಕರೆ ಸಾಕೇನ್ರಿ ಅಷ್ಟು ಜಾಗ ಬಿದ್ದದ ಇದಕ್ಕಿಂತ ಹೆಚ್ಚಿನ ಜಾಗವನ್ನು ನೀವು ಬೇರೆ ಕಡೆ ಖರೀದಿ ಮಾಡಿದ್ರೆ ಅರ್ಥ ಏನು ಅದಕ್ಕಲ್ಲಿ ಹೇಳಿದೆ ನಾನು ಪಬ್ಲಿಕ್ಕ ಪೈಸಾ ಪ್ರೈವೇಟ್ ಮೇಲೆ ಲೂಟೋ ಯಾರಿಗೆ ಯಾರನ್ನು ಖುಷಿಪಡಿಸಕ್ಕೋಸ್ಕರ ಈ ಸರ್ಕಾರಿ ಆಸ್ಪತ್ರೆಯಲ್ಲಿರುವಂಥ ಜಾಗವನ್ನು ಬಿಟ್ಟು ನೀವು ಬೇರೆ ಜಾಗ ತಗೊಂಡು ಪಿ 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 ಹೊಂಟೀನಿ ಇದ್ರ ಉದ್ದೇಶ ಆದರೂ ಏನು ನಾನು ಇಷ್ಟೇ ಕೇಳ್ತೀನಿ ಕೇವಲ ಬಡ ವಿದ್ಯಾರ್ಥಿಗಳಿಗೆ ಮಾತ್ರ ಅದು ಉಪಯೋಗ ಆಗಂಗಿಲ್ಲ ವೈದ್ಯಕೀಯ ಶಿಕ್ಷಣ ಪಡೆಯುವಂಥದ್ದು ಏನಿವತ್ತು ಮಿರಾಜ್ ಸಾಂಗ್ಲಿ ಮುಂಬೈ ಬೆಂಗಳೂರಿಗೆ ಹೋಗ್ತಾರಲ್ಲ ರೋಗಿಗಳು ದೊಡ್ಡ ದೊಡ್ಡ ಚಿಕಿತ್ಸೆಗಾಗಿ ಅವರಿಗೆ ವಿಜಯಪುರದಲ್ಲೇ ನಾಳೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದರೆ ಇಲ್ಲೇ ಚಿಕಿತ್ಸೆ ಕೊಡ್ಬೋದು ಇಲ್ಲಿ ಕೊತ್ತವರು ಯಾರ ಮಕ್ಕಳಿಗೂ ವೈದ್ಯಕೀಯ ಸೀಟ್ ಬೇಡ ಇವತ್ತು ನಾನೇ ಹೇಳ್ತೀನಿ ನನ್ನ ಮಗ ಇದ್ದಾನಮ್ಮ ಅವನಿಗೂ ನಾವು ವೈದ್ಯ ವೈದ್ಯನನ್ನಾಗಿ ಮಾಡಲಿಕ್ಕೆ ಹೊಂಟಿಲ್ಲ ಅವನನ್ನು ಕೂಡ ನಾನು ಬರುವಂಥ ದಿನಗಳಲ್ಲಿ ಭಾರತೀಯ ಸೇನೆಗೆ ಸೇರಿಸ್ತೀನಿ ಈ ಹೋರಾಟದ ನಾವು ವೈದ್ಯಕೀಯ ಹೋರಾಡುತ್ತೆ ಬಡವರ ಮಕ್ಕಳಿಗಾಗಿ ನಾವೆಲ್ಲ ಸೇರಿದ್ದೇವೆ ಇಲ್ಲಿ ಇಲ್ಲೇ ನಮ್ಮ ಎಲ್ಲ ಮುಖಂಡರು ಏನಿದೆ ಪಕ್ಷಾತೀತವಾಗಿ ಬಡವರ ಮಕ್ಕಳಿಗಾಗಿ ಇಲ್ಲಿ ಸೇರಿದ್ದಾರೆ ಅವ್ರಿಗೆ ನೀವು ರೊಕ್ಕ ತೊಗೊಂಡು ಮಾಡ್ತಾರೆ ಅಂದ್ರೆ ಅರ್ಥ ಏನು ಸರ್ ಶಾಸಕ ಶಾಸಕರು ಇನ್ನೊಂದು ಹೇಳ್ತಾರೆ ಅಂತ ನಾನು ಪಿ ಜಿ ಪಿ ಬೇಕಂತ ಹೇಳಿ ಹೇಳಿ ಹೇಳಿಲ್ಲ ನಾನು ಸದನದ ನನಗೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಾರೆ ಶರಣ ಪ್ರಕಾಶ್ ಅವರು ಹೇಳಿದ್ರು ಇಲ್ಲ ನಿಮ್ಮ ಜಿಲ್ಲೆ ಪಿ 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 ಮಾದರೆ ಮೆಡಿಕಲ್ ಕಾಲೇಜ್ ಈಗಾಗಲೇ ಮಂಜೂರಾಗಿದೆ ಅಂತಕ್ಕಂಥ ನಾವು ಯಾರೇ ಹೂಡಿಕೆ ಮಾಡ್ತೀವಿ ಕೂಡ ಐದು ನೂರು ವರ್ಷ ಹೂಡಿಕೆ ಮಾಡ್ತೀನಿ ಹೇಳಿ ಅಂತ ಹೇಳಿದ್ರು ಅದನ್ನು ಅವರು ಸರ್ಕಾರಿ ವೈದ್ಯಕೀಯ ಕಾಲೇಜಕ್ಕೆ ಬೇಡಿಕೆ ಇಟ್ಟಿದ್ರಪ್ಪ ಅಂದ್ರೆ ಅದನ್ನು ನಾನು ಸ್ವಾಗತ ಮಾಡ್ತೀನಿ ನನಗೆ ಪ್ರಶ್ನೆ ಬಂದಿದ್ದು ಅದು ಅಲ್ಲ ಇನ್ನು ಕುತ್ತಂತ ನಿರಪರಾಧಿ ಹೋರಾಟಗಾರನ ರೊಕ್ಕ ತೊಗೊಂಡು ಹೋಗ್ತಾರೆ ಪೇಮೆಂಟ್ ಗಿರಾಕ್ಯದಾವ ಪ್ರೂವ್ ಮಾಡಿರಿ ನಾ ಇವತ್ತು ಬಂದೀನಿ ಇವತ್ತು ಇದೇ ಬಂದ ತಕ್ಷಣ ಕೇಳಿದರು ಮೊದಲು ಹೋರಾಟ ನಾನು ಎ ಬಿ ಪಿದವ್ರು ಇಲ್ಲಿ ಬಂದಾಗ ಇಲ್ಲಿ ಏನು ನಡೆದದಂತ ನೋಡಿ ನಿಂತು ಹೋರಾಟಕ್ಕೆ ನನ್ನೇನವ್ರೈ ಇದು ಮಾಡಿರಲಿಲ್ಲ ಇಲ್ಲಿ ಏನು ನಡೆದದಂತ ನಿಂತು ನೋಡಿ ಅವ್ರ ಹೋರಾಟದ ಅದ ಒಂದು ಸ್ಟೇಟ್ಮೆಂಟ್ ಕೊಟ್ಟಂತ ವ್ಯಕ್ತಿ ನಾನು ಆಂ ಇಲ್ಲಿ ನನಗೊಂದು ನೂರು ಕೋಟಿ ಸಿಗ್ತದೋ ಯಾರು ಲಿಕ್ಕ ತಿರ್ಗತ್ತರ ಚೆಕ್ ಮಾಡಿದ್ವಿ ನಿನ್ನೆ ಇವತ್ತು ಏನದು ಮಾತಾಡೋದಂದ್ರೆ ಇಲ್ಲಿ ರೈತ ಹೋರಾಟಗಾರ ಪರ ಸಂಘಟನೆಗಳದಾರ ದಲಿತ ಸಂಘಟನೆಗಳದಾವ ಅನೇಕರು ಅದಾರ ಹೆಸರು ಹೇಳಲ್ಲ ಸಾಕಷ್ಟು ಪಕ್ಷಾತೀತವಾಗಿ ಮಾಡಿಕತ್ತಾರ ಹೋಗಿ ಯಾವ ಮಂತ್ರಿ ಕಡೆ ರೊಕ್ಕಾರ ಸಂಜೆ ಪೇಮೆಂಟ್ ತಗೋತಾರೆ ಇದು ಶೋಭೆ ತರೋದಲ್ಲ ಮಾನ್ಯ ಶಾಸಕರೇ ನಿಮಗ್ ಶೋಭೆ ತರುವುದಲ್ಲ ವಿಜಯಪುರದ ವರ್ತಕರನ್ನ ಸಹಿ ಮಾಡಿದ್ರಿ ನೀವು ಪೂಜ್ಯರ್ನ ಸಹಿ ಮಾಡಿದ್ರಿ ಮಹಿಳಾ ಸಂಘಟನೆಗಳನ್ನ ಸಹಿ ಮಾಡಿದ್ರಿ ಅಷ್ಟೇ ಅಲ್ಲ ಇನ್ನೊಂದು ನಮ್ಮ ದೇಶ ಕಾಯುವ ಸೈನಿಕರು ಮಾಜಿಯನಾಗಿದ್ದಾರೆ ಅವರು ಬೆಂಬಲ ಕೊಟ್ಟಿದ್ದಾರೆ ದೇಶ ಕಾಯುವ ಸೈನಿಕರಿಗೆ ಹೋರಾಟಕ್ಕೆ ಬಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅವ್ರಿಗೆ ಕ್ಷಮೆಯನ್ನ ಬೇಷರತ್ತಾಗಿ ಕ್ಷಮೆ ಕೇಳಬೇಕು ನೀವು ಈ ಎಲ್ಲ ಸ ಹೋರಾಟಗಾರನ್ನ ಒಳಗೊಂಡು ಎಲ್ಲ ಪೂಜ್ಯರನ್ನ ಒಳಗೊಂಡು ಎಲ್ಲ ಮಾನ್ಯರಿಗೆ ನೀವು ಬೇಷರತ್ತಾಗಿ ಕ್ಷಮೆ ಹೇಳಿ ನಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ ಅಷ್ಟೇ ಅಲ್ಲ ಇದೊಂದು ಭಾಳ ಸೂಕ್ಷ್ಮ ವಿಚಾರ ಅದ ಯಾತಕ್ಕಾಗಿ ಪಿಪಿಪಿ ಯಾಕೆ ಸರ್ಕಾರಿ ಅನ್ನೋದ್ರ ಬಗ್ಗೆ ಇವತ್ತೊಂದು ಬಹಿರಂಗ ಸವಾಲು ಹಾಕ್ತೀನಿ ನಗರ ಶಾಸಕರಿಗೆ ನಾನು ಬಹಿರಂಗ ವೇದಿಕೆ ಇದೆ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಇದೇ ವೇದಿಕೆಗೆ ಬರ್ರಿ ನೀವು ಅದ್ರ ಬಗ್ಗೆ ಏನು ಜ್ಞಾನ ಅದ ನೀವು ಹೇಳ್ರಿ ಇಲ್ಲಿ ಹೋರಾಟಗಾರ ಏನು ಮಾಡಿದಾರ ಅನ್ನೋದು ಅದನ್ನ ಹೇಳ್ತಾರೆ ಪಿಪಿಪಿ ಯಾಕೆ ಬೇಡ ಸರ್ಕಾರಿ ವೈದ್ಯಕೀಯ ಏಕೆ ಬೇಕು ಅದಕ್ಕೆ ನಡುವರ್ಗೊಂದು ಸ್ಟೇಟ್ಮೆಂಟ್ ನೋಡಿದೆವ್ರದ್ದು ಬಹಳ ಅಚ್ಚರಿ ಅನಿಸ್ತು ಎಲ್ಲ ಹೋರಾಟ ಮಾಡೋರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಲಿಸ್ಲಕತ್ತಿಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಾಗೆ ಕಲಿಸ್ಲಕತ್ತಾರ ಹೌದಪ್ಪ ಇವತ್ತು ನನ್ನ ಮಗನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಾಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ರಾಘವಣಿಗೇರಿ ಇಲ್ಲಿ ಇದ್ದವ್ರು ಯಾಕೆ ಕಳಿಸಿದ್ರು ಸರ್ಕಾರಿ ಶಾಲೆಯ ಪರಿಸ್ಥಿತಿ ಗಂಭೀರ ಆಗ್ಯದ ಅದಕ್ಕೆ ಕಾರಣ ನೀನು ಮಾ ಭಾವ ಸರ್ಕಾರದಿಂದ ಆರಿಸಿ ಬಂದಂಥ ನೀ ಕಾರಣ ಸರ್ಕಾರಿ ಶಾಲೆಗಳು ಚಲೋ ಇದ್ದವು ಅಂದ್ರೆ ನಾವು ಯಾಕೆ ಗೌರ್ಮೆಂಟ್ ಶಾಲೆಗೆ ಬಿಟ್ಟು ಪ್ರೈವೇಟ್ ಶಾಲೆಗೆ ಕಳಿಸ್ತಿದ್ವಿ ನಮ್ಮ ಮಕ್ಕಳನ್ನ ಇದುವರೆ ಜ್ಞಾನ ಅದೋ ಇಲ್ಲೋ ಇದನ್ನು ವಿಜಯಪುರ ಜನತೆ ಪರವಾಗಿ ಕೇಳಿಕ್ಕೆ ನಾನು ಅದಕ್ಕೆ ಅಸಂಬದ್ಧವಾಗಿ ನಿಮ್ಮ ರಾಜಕಾರಣ ಏನೇ ಇಟ್ಕೊರಿ ನೀವು ಶಿವಾನಂದ ಪಾಟ್ರೀರ್ ಇರ್ಬೋದು ಬಸನಗೌಡ್ರ ಇರ್ಬೋದು ಯಾವುದೇ ರಾಜಕಾರಣಿ ಇರ್ಬೋದು ನಿಮ್ಮ ನಿಮ್ಮ ರಾಜಕಾರಣ ನಿಮ್ಮ ನಿಮ್ಮ ಮಟ್ಟಿಗೆ ಇಟ್ಕೊಳ್ರಿ ಅದನ್ನು ತಂದು ಹೋರಾಟಗಾರ ಮೇಲೆ ಹಾಕಬೇಡಿ ಹೋರಾಟಗಾರ ರೊಕ್ಕ ತಗೊಂಡು ಹೋರಾಟ ಮಾಡ್ತಾರೆ ಇಲ್ಲಿ ಕೇಳಿ ಇಚ್ಛೆ ಬರ್ತೀನಿ ನಾನು ಇವತ್ತು ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬಂದು ಕೂತಾರೆ ಯಾಕೆ ಕೂತಾರೆ ಅಂದ್ರೆ ಬಡವರು ಮಕ್ಕಳಿಗೆ ಅನುಕೂಲ ಆಗಲಿ ನಮ್ಮ ನಾಳೆ ಏನಾದರೂ ಚಿಕಿತ್ಸೆಗೆ ಹೋಗಬೇಕಂದ್ರೆ ನಮಗೆ ವಿಜಯಪುರನಾಗೆ ಸರ್ಕಾರದ ಹಾಕಿನಿ ಆಗಿಲ್ಲ ಅಂತ ಬಂದು ಕೂತಾರೆ ಅವರು ಆ ಅದ್ರ ಸಂಬಂಧ ಬಂದು ಕೂತಾರೆ ಇಲ್ಲಿ ನಮ್ಮ ಮಕ್ಕಳನ್ನ ನಾವು ವೈದ್ಯರನ್ನಾಗಿ ಮಾಡ್ಲಿಕ್ಕೆ ಬಂದು ಕೊಟ್ಟಿಲ್ಲ ಗೌರ್ಮೆಂಟ್ನಾಗ್ ಸೀಟ್ ತೊಳಿಕ್ಕೆ ಬಂದು ಕೊಟ್ಟಿಲ್ಲ ಜಿಲ್ಲೆಯ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಹೇಳಿ ಇಲ್ಲಿ ನಾವು ಗೊತ್ತೇವೆ ಅದಕ್ಕೆ ತಿಳಿದು ಮಾತಾಡ್ತಿರೋ ತಿಳಿಲಾರದೆ ಮಾತಾಡ್ತಿರೋ ದಯಮಾಡಿ ನಿಮ್ಮ ಹೇಳಿಕೆಯನ್ನು ತಪ್ಪಾಗಿ ನಾನು ಇವತ್ತು ಹೋರಾಟಗಾರಿಗೆ ನಿಂದನೆ ಮಾಡಿದ್ದೀನಿ ಹಾಗೂ ಅದರಲ್ಲಿ ಭಾಗಿಯಾದಂಥ ಪೂಜ್ಯರಿಗೆ ನಾನು ಇವತ್ತು ನಾನು ಆರೋಪ ಹೊರಿಸೀನಿ ಬೇಷರತ್ತು ಕ್ಷಮೆ ಕೇಳ್ರಿ ಇಲ್ಲಿಕಂದ್ರೆ ವಿಜಯಪುರ ಜನತೆಗೆ ನಾನು ಸ್ವಾಭಿಮಾನಿ ಜನತೆಗೆ ನಾನು ಆಗ್ರಹ ಮಾಡ್ತೀನಿ ವಿಜಯಪುರದ ಸ್ವಾಭಿಮಾನಿ ಜನತೆಗೆ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ ನಗರ ಶಾಸಕರನ್ನ ಅವರು ಕ್ಷಮೆ ಕೇಳುವವರಿಗೆ ಯಾವುದೇ ಸಭೆ ಸಮಾರಂಭಗಳಿಗೆ ನೀವು ಕರೀಬೇಡ್ರಿ ಅಂತ ಗೊತ್ತಾಗ್ತದೆ ಅವ್ರು ಮಾಡಿ ತಪ್ಪದೋ ಇಲ್ಲೋ ಅನ್ನೋದು ಅದಕ್ಕೆ ದಯಮಾಡಿದ್ರಲ್ಲಿ ಮಾನ್ಯ ಶಾಸಕರೇ ರಾಜಕೀಯ ಮಾಡಬೇಡ್ರಿ ನಿಮ್ಮ ಬಗ್ಗೆ ಗೌರವವಾದ ಒಬ್ಬ ಜನಪ್ರತಿನಿಧಿ ಅದಿರಿ ಅದಕ್ಕೆ ನಿಮ್ಮ ಹೇಳಿಕೆಯನ್ನು ಹಿಂಪಡೆದು ಬೇಸರತ್ತಾಗಿ ಹೋರಾಟಗಾರರು ಹಾಗೂ ಎಲ್ಲ ಹೋರಾಟಕ್ಕೆ ಬೆಂಬಲ ನೀಡಿದಂಥ ಜನತೆಯನ್ನು ಕ್ಷಮೆಯನ್ನು ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ ಹೌದು ಪಿ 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 ವಿರುದ್ಧ ನಾನು ಮಾ ಈಗಾದರೂ ಆಗಿಲ್ಲ ನಾನು ಯಾರು ವಿರೋಧ ಅಲ್ಲ ನಾನು ರಾಜಕಾರಣಿನೂ ಅಲ್ಲ ಯಾರು ಒಳ್ಳೆಯ ಕೆಲಸ ಮಾಡಿದಾಗ ಹಿಂದೆ ನಾನು ನಮ್ಮದೇ ಬಿ ಜೆ ಪಿ ಸರ್ಕಾರನ ಬಿ ಜೆ ಪಿ ಹೋಮ ಮೋರ್ಚಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಹಿಂದೆ ಕೂಡ ನಾನು ಅನೇಕ ಸಾಮಾಜಿಕ ಹೋರಾಟಗಳನ್ನು ಮಾಡಿದ್ದೀನಿ ಪಿ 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 ವಿರುದ್ಧ ತನಿಯೂ ಎತ್ತಿದ್ದೀನಿ ಈ ಹೋರಾಟ ಪ್ರಾರಂಭವಾಗುವ ಪೂರ್ವದಲ್ಲಿ ಪಿ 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 ವಿರುದ್ಧ ತನಿ ಎತ್ತದರಲ್ಲಿ ನಾನು ಅದೀನಿ ಪಿ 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 ಅರ್ಥವನ್ನು ತಿಳಿಸ್ಕೊಟ್ಟಿದ್ದೀನಿ ಯಾರ ವಿರುದ್ಧ ನಂದು ಹೋರಾಟ ಅಲ್ಲ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ ಇದ್ದೀನಿ ಯಾರ ವಿರುದ್ಧ ನಂದು ಹೋರಾಟ ಅಲ್ಲ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ ಯಾವುದೇ ಪಾರ್ಟಿಯ ವಿರುದ್ಧ ಅಲ್ಲ ಇದರಲ್ಲಿ ರಾಜಕಾರಣ ಇಲ್ಲ ಹೋರಾಟಗಾರರಿಗೆ ಇವತ್ತೇನು ಬೈದಿದ್ದಾರೆ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೆ ಪೂಜರು ಭಾಗಿಯಾಗಿದ್ದರು ಅದು ನೋ ಆಗಿ ನಾನು ಇಲ್ಲಿ ಬಂದಿದ್ದೀನಿ ಅದನ್ನು ಅವರ ಹೇಳಿಕೆಯನ್ನು ಖಂಡನೆ ಮಾಡಲಿಕ್ಕೆ ಇಲ್ಲಿ ನಾನು ಬಂದಿದ್ದೀನಿ ಅದಕ್ಕೆ ಇದರಲ್ಲಿ ರಾಜಕೀಯ ದಯಮಾಡಿ ಯಾವ ಮಾಧ್ಯಮದವರು ಬೆರೆಸ್ಲಿಕ್ಕೆ ಹೋಗಬೇಡ್ರಿ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಅವ್ರ ವೈಯಕ್ತಿಕ ಹೇಳಿಕೆ ಅದರ ಬಗ್ಗೆ ನಾನು ಯಾವುದು ರಾಜಕೀಯ ಟೀಕೆ ಟಿಪ್ಪಣಿಗಳನ್ನ ರಾಜಕೀಯ ವ್ಯಕ್ತಿಗಳ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ ಈ ನಗರ ಶಾಸಕರು ಹೋರಾಟಗಾರರ ಮೇಲೆ ಗಂಭೀರ ಆಪಾದನೆ ಮಾಡಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ ಆ ವೈಮಸ್ ವೈಮನಸ್ಸನ್ನು ದಯಮಾಡಿ ಏನಾದರೂ ಇತ್ತಂದ್ರೆ ನಿಮ್ಮೊಳಗೆ ಇಟ್ಕೊಳ್ರಿ ಅದನ್ನು ತಂದು ಹೋರಾಟಗಾರ ಮೇಲೆ ಹಾಕೋದು ಪೂಜ್ಯರ ಮೇಲೆ ಹಾಕೋದು ನಮ್ಮ ಎಲ್ಲ ಸಂಘಟನೆಗಳ ಮೇಲೆ ಹಾಕೋದು ನೀವು ಮಾಡಬೇಡ್ರಿ ನಿಮ್ಮ ನಿಮ್ದು ನೀವು ಏನಾದರೂ ಅದು ಮಾಡ್ಕೊರಿ ನಾವು ನಿಮ್ಮ ಜಗಳದೊಳಗೆ ನಾವು ಭಾಗಿಯಾಗಲಿ ಹೋಗಂಗಿಲ್ಲ ಈ ಹೋರಾಟಗಾರರು ರೊಕ್ಕ ತಿಂದ ಮಾಡ್ತಾರೆ ಸಂಜೆಗೆ ಹೋಗೋಣ ಪೇಮೆಂಟ್ ತಗೋತಾರೆ ಹಂಗಂದ್ರೆ ನೀವು ಮಾಡಿದಂಥ ಹೋರಾಟಕ್ಕೆ ನೀವು ಪೇಮೆಂಟ್ ತೊಗೊಂಡು ಮಾಡ್ತಿದ್ರಿ ನಾವು ಈ ಹೋರಾಟಗಾರ ಕೇಳೋಕದಾರ ಇವತ್ತು ಕೇಳ್ಯಾರವರು ಹಾಂ ಕೇಳ್ತಾರೆ ಯಾ ಏನು ಆಧಾರ ಅದ ಅದಕ್ಕೆ ದಯಮಾಡಿ ಮಾನ್ಯ ಶಾಸಕರೇ ತಕ್ಷಣ ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡಿಬೇಕು ವಿಜಯಪುರ ಜನತೆಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಇಲ್ಲಿಕಂದ್ರೆ ವಿಜಯಪುರ ಜನತೆ ಬರುವಂಥ ದಿನಗಳಲ್ಲಿ ತಾವು ಕ್ಷಮೆ ಕೇಳದೇ ಇದ್ರೆ ಏನು ಉತ್ತರ ಅನ್ನೋದು ಅವರ ನಿರ್ಣಯ ಮಾಡುವಂಥ ಶಕ್ತಿ ಜನತೆಯ ಕೈಯಲ್ಲಿದೆ ಅನ್ನೋ ಎಚ್ಚರಿಕೆಯನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕಂಡುಗಳಲ್ಲಿ ಹೋರಾಟಗಾರರ ಹೋರಾಟಗಾರರ ಹೋರಾಟ ನಿರಂತರವಾಗಿರ್ತದೆ ಅದು ಯಾವುದೇ ಪಕ್ಷ ಅಧಿಕಾರಿನ ಇಲ್ಲಿ ಯಾರೇ ಶಾಸಕ ಇರ್ಬೋದು ಯಾರೇ ಜನಪ್ರತಿನಿಧಿ ಇರ್ಬೋದು ಸರ್ಕಾರ ಇದಕ್ಕೆ ಸಂಬಂಧಿಲ್ಲ ವಿಜಯಪುರಕ್ಕೆ ಏನಪ್ಪ ಅಂದರೆ ಇವತ್ತು ಏನೇ ಮಾಡಬೇಕಂದ್ರೂ ಹೋರಾಟ ಮಾಡೇ ತಗೊಳ್ಳುವಂಥ ಅನಿವಾರ್ಯ ಪರಿಸ್ಥಿತಿ ವಿಜಯಪುರ ಜನತೆಗೆ ಬಂದಿದೆ ಅದಕ್ಕೆ ಸರ್ಕಾರ ಇವತ್ತು ಉತ್ತರ ಕರ್ನಾಟಕವನ್ನು ವಿಶೇಷವಾಗಿ ವಿಜಯಪುರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಲಾರದೆ ಏನು ಈ ಅಧಿವೇಶನ ನಡೆದದ್ದು ಬೆಳಗಾವದಾಗ ಅದಕ್ಕೆ ಆ ಬೆಳಗಾವ್ ಅಧಿವೇಶನದಲ್ಲೇ ನಿರ್ಣಯ ಆಗಬೇಕು ವಿಜಯಪುರ್ನ ಪಿ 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 ಇಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಾವು ಮಾಡ್ತೀವಿ ಹೇಳಿ ಘೋಷಣೆ ಮಾಡಿ ಸರ್ಕಾರಿ ಇವತ್ತು ತನ್ನ ನೈಜ ಭಕ್ತಿಯನ್ನು ಉತ್ತರ ಕರ್ನಾಟಕದ ಮೇಲೆ ಮೇಲಿರುವಂಥ ಪ್ರೀತಿಯನ್ನು ಹೇಳಿ ಸರ್ಕಾರಕ್ಕೂ ಕೂಡ ನಾನು ಆಗ್ರಹ ಮಾಡ್ತೀನಿ